ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಆಂಟಿ ಊರಿಗೆ ಹೋಗಿದ್ವಿ, ಅಲ್ಲಿ ಊರಮ್ಮನ ಹಬ್ಬ ಮಾಡ್ತಾ ಇದ್ದಾರೆ ನೋಡಿ. ನೈಟ್ ಇದು, ನೈಟ್ ಸೆವೆನ್ ಓ ಕ್ಲಾಕಿಗೆ ನೋಡಿ ದೇವ್ರ ಮೆರವಣಿಗೆ ಇದು, ದೇವ್ರು ಬರ್ತಾ ಇದೆ. ದ್ಯಾಮಮ್ಮ ನೋಡಿ ಯಾವ ಥರ ಕುಣಿತಾ ಇದ್ದಾರೆ ಅಂತ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ ಯಾವ ಥರ ಕುಣಿತಾ ಇದ್ದಾರೆ ಅಂದರೆ, ಇದು ಸೋಮವಾರ ನೈಟ್ ಇದು ಮೆರವಣಿಗೆ, ಮಂಗಳವಾರ ದಿನ ಉಡಿ ತುಂಬ್ತಾರೆ, ಮಂಗಳವಾರ ಬೆಳಗಿನ ಜಾವ ಕೋಣ ಬೀಳುತ್ತೆ. ಅಂದರೆ ದ್ಯಾಮವ್ಗ ಕೋಣ ಕೊಡೋದು ಅಂತಾರಲ್ಲ, ಊರಲ್ಲಿ ಕೋಣ ಬಿಟ್ಟಿರ್ತಾರಲ್ವ ಈ ಹಳ್ಳಿ ಕಡೆ, ಅದು ಇದು ಜಾತ್ರೆ ಊರಮ್ಮನ ಹಬ್ಬ ಅಂತ. ನೋಡಿ ಇಲ್ಲಿ ಗೊಂಬೆ ಇದೆ, ಒಂದು ಎಷ್ಟು ಭಯ ಆಗುತ್ತೆ ನೋಡಿದರೆ ಯಾವ ಥರ ನೋಡ್ತಾ ಇದೆ ಅಂತ. ನಾನು ಸಿಕ್ಕಾಪಟ್ಟೆ ಭಯ ಬಿದ್ದಿದ್ದೆ ನಾನೇ. ನೋಡಿ ಈ ಥರ ಎಲ್ಲ ಗೊಂಬೆ ತರಿಸಿದ್ದಾರೆ. ಅಂದರೆ ಹಸು, ಆಮೇಲೆ ಆಂಜನೇಯ, ಈ ಥರ ಏನೇನೋ ಗೊಂಬೆ ಇದೆ. ನೋಡಿ ಎಷ್ಟೊಂದು ಜನ ಇದ್ದಾರೆ ಊರಲ್ಲೆಲ್ಲ, ಫುಲ್ ಲೈಟು ಅದೆಲ್ಲ ಹಾಕಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಊರಲ್ಲಿ. ನೋಡಿ ನೋಡಿ ಇದು ಬಸವಣ್ಣ ಇದು. ನೋಡಿ ಇದು ಒಂಥರ ಗೊಂಬೆ. ನಮ್ಮ ಚಿನ್ನಿ ನೋಡಿ, ನಮ್ಮ ಅಣ್ಣ ಅವ್ರು ಹೆಚ್ಕೊಂಡಿದ್ದಾರೆ ನಮ್ಮ ಚಿನ್ನಿನ. ಅವಳು ಸಾಮಿ ಮಾಡ್ತಾ ಇದ್ದಾಳೆ, ಅಂದರೆ ದೇವ್ರಿಗೆ ಕೈ ಮುಗಿತಾ ಇದ್ದಾಳೆ. ದ್ಯಾಮಮ್ಮ ಹಿಂದೆ ಬರ್ತಾ ಇದೆ ನೋಡಿ. ಗೊಂಬೆಗಳು ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ. ಅಂದರೆ ಇದು ಒಂಬತ್ತು ವರ್ಷಕ್ಕೆ ಬಂದಿದೆ ಅಂತೆ ಹಬ್ಬ, ಊರಮ್ಮನ ಹಬ್ಬ. ಹಾಗಾಗಿ ಮಾಡ್ ಫುಲ್ಲು ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡ್ ಇದೆ. ಅಪ್ಪ ಸಿಕ್ಕಾಪಟ್ಟೆ ರಶ್ ಅಂದ್ರೆ ರಶ್ಶು, ತುಂಬ ಆರ್ಕೆಸ್ಟ್ರಾ ಅವ್ರದ್ದೆಲ್ಲ ಸೌಂಡ್ ಅಂದರೆ ಸೌಂಡು. ನೋಡಿ ಅಲ್ಲಿ ಕೋಣನ ಕಡಿಯೋಕ್ಕೆ ಕತ್ತಿ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಕುಣಿತಾ ಇದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಿರ್ಬೋದು ನೋಡಿ ಕತ್ತಿ ಅದು. ನೋಡಿ ಬೆಳಗ್ಗೆ ಇದು ಮಂಗಳವಾರ ನಾನೇ rangoli ಹಾಕಿದ್ದು ನಮ್ಮ ಮನೆ ಆಂಟಿ ಮನೆ ಮುಂದೆ. ಇದು ಯಾವ ಥರ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ದೇವಸ್ಥಾನಕ್ಕೆ ಹೋಗಿದ್ವಿ, ನಮ್ಮ ಆಂಟಿ, ನಮ್ಮ ಅಕ್ಕ ಅವರು, ಅವ್ರು ನಮ್ಮ ತಾಯಿಯವರು, ಈ ಕಡೆ ನಮ್ಮ ಅಕ್ಕ ಇದ್ದಾರೆ, ಅವ್ರು ನಮ್ಮ ದೊಡ್ಡಮ್ಮ. ನೋಡಿ ದೇವರು ಈ ಥರ ಚೌಕಿ ಮೇಲೆ ಕುಂ ಕುಂದ್ರಿಸಿದ್ದಾರೆ ಮಂಗಳವಾರ ಇದು.
ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ. ಇದೆಲ್ಲ ನನ್ನ ಫ್ಯಾಮಿಲಿ ನೋಡಿ. ನಮ್ಮ ಆಂಟಿ ನನ್ನ ಮಗಳು ಹೆಚ್ಕೊಂಡಿದ್ದಾರೆ. ಇವಳು ನಮ್ಮ ತಂಗಿ, ಇವಳು ನಮ್ಮ ಅಕ್ಕ, ನಮ್ಮ ಮಾವನ ಮಕ್ಕಳು ಅವರು, ನಮ್ಮ ಅಕ್ಕ ಅವರು. ನೋಡಿ ನಮ್ಮ ಆಂಟಿ ಮುಂದೆ ನನ್ನ ಮಗಳು ಹೆಚ್ಕೊಂಡು ಬರ್ತಾ ಇದ್ದಾರೆ. ನೋಡಿ ಈ ಥರ ಮುಂದೆ ಇದನ್ನು ಹಾಕಿದ್ದಾರೆ. ನಮ್ಮ ಅಣ್ಣ ಹೆಚ್ಕೊಂಡಿದ್ದಾರೆ, ಅವ್ರು ನಮ್ಮ ಪ ಚಿಕ್ಕಪ್ಪ. ಇವ್ರು ನೋಡಿ ನಮ್ಮ ತಂಗಿಯವರಿಬ್ಬರು, ಈ ಕಡೆ ನಮ್ಮ ಅಕ್ಕ ಅವರು, ನಮ್ಮ ಆಂಟಿ, ನಮ್ಮ ಅಣ್ಣ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ ಅವರು ಇದ್ದಾರೆ. ನೋಡಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ಹುಡುಗಿರು ಡ್ಯಾನ್ಸ್ ಅಂತ ಕರೆಸಿದ್ರು. ಇಲ್ಲಿ ನೋಡಿ ಮತ್ತೆ ನಾವು ಒಂದು ದೇವಸ್ಥಾನಕ್ಕೆ ಬಂದಿದ್ವಿ. ಆ ದೇವರು ನೋಡಿ ನನ್ನ ಮಗಳು ಫೋನ್ ಇಟ್ಕೊಂಡು ಯಾವ ಥರ ಇದು ಮಾಡ್ತಾ ಇದ್ದಾಳೆ ನೋಡಿ. ಇದು ದ್ಯಾಮಮ್ಮನ ಮ ಚೌಕಿ ಹತ್ರ ಕೂ ಫೋಟೋ ತೆಗ್ದಿದ್ದು. ಇದು ಮನೆಗೆ ಬಂದಮೇಲೆ ನೋಡಿ ನನ್ನ ಮಗಳಿಗೆ ಹೊಸ ಡ್ರೆಸ್ ತಂದಿದ್ರು, ಅದೇ ಇದು ಹಬ್ಬಕ್ಕೆ. ನಮ್ಮ ತಾಯಿಯವ್ರು ಹಿಂದೆ ಕೂತಿದ್ದಾರೆ ನೋಡಿ. ನಮ್ಮ ಮಗಳು ಯಾವ ಥರ ಮಾಡ್ತಾ ಇದ್ದಾಳೆ ನೋಡಿ. ಇದೆಲ್ಲ ನಮ್ಮ ಫ್ಯಾಮಿಲಿ. ನಾನು ಸೀರೆ ಉಟ್ಕೊಂಡಿದ್ದೆ, ತುಂಬ ದಿನದ ಮೇಲೆ ಸಾರಿ ಹಾಕ್ಕೊಂಡಿದ್ದೆ. ನೋಡಿ ನಮ್ಮ ಆಂಟಿಯವರು ನನ್ನ ಮಗಳು ಹೆಚ್ಕೊಂಡಿದ್ದಾರೆ ನೈಟ್ ಹೊತ್ತು. ಇವರು ಇವರಿಬ್ಬರು ನನ್ನ ತಂಗಿರ ಅಚ್ಚಕ್ಕಿಚ್ಚಕ್ಕೆ, ಮಧ್ಯೆ ಇರೋಳು ನಮ್ಮ ಮನೆ ಪಕ್ಕದ ಹುಡುಗಿ. ನೋಡಿ ನಾನು ಸೀರೆ ಉಟ್ಕೊಂಡು ದೇವ್ರ ಹತ್ರ ಫೋಟೋ ತೆಗ್ದಿದ್ದೆ, ಸೆಲ್ಫಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ.